ಹೆಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರೋಹಿತ್. ಇವತ್ತು ನಾವು ಒಂದು ಪೌರಾಣಿಕ ಹಿನ್ನೆಲೆಯ ಆಧಾರಿತ ಚಿತ್ರದ ಬಗ್ಗೆ ತಿಳಿದುಕೊಳ್ಳೋಣ. ಭಾರತದಲ್ಲಿ ಅತ್ಯಂತ ಪ್ರಸಿದ್ಧವಾದ ಕತೆಗಳಲ್ಲಿ ರಾಮಾಯಣವೂ ಕೂಡ ಒಂದಾಗಿರುವುದು ನಮಗೆಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರತಕ್ಕಂತಹ ವಿಷಯವಾಗಿದೆ. ಹಾಗೆಯೇ ಈ ಕಥೆಯಲ್ಲಿ ನಾವು ಪ್ರಮುಖವಾಗಿ ಪ್ರಭು ಶ್ರೀರಾಮ ಹಾಗೂ ಮಾತೆ ಸೀತೆ ಸೇರಿದಂತೆ ರಾವಣ, ಹನುಮಂತ, ಲಕ್ಷ್ಮಣ, ದಶರಥ, ಮಂಡೋದರಿ ಇನ್ನೂ ಹಲವಾರು ಪಾತ್ರಗಳ ಬಗ್ಗೆ ನಾವು ತಿಳಿದಿರುತ್ತೇವೆ. ಈಗ ಅದೇ ರಾಮಾಯಣವನ್ನ ನಮ್ಮ ಮುಂದೆ ಪ್ರಸ್ತುತಪಡಿಸಲು ನಿತೇಶ್ ನಿರ್ದೇಶನದಲ್ಲಿ ಮೂಡಿಬರುತ್ತಿರುವ ರಾಮಾಯಣ ಮೂವಿಯ ಬಗ್ಗೆ ಇವತ್ತು ನಾವು ತಿಳಿದುಕೊಳ್ಳೋಣ. ಹಾಗೆ ಇದೇ ಮೊದಲ ಬಾರಿಗೆ ನನ್ನ ವಿಡಿಯೋವನ್ನು ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ಬನ್ನಿ ಈಗ ಈ ಮೂವಿಯ ಇಂಟ್ರೆಸ್ಟಿಂಗ್ ವಿಷಯಗಳ ಬಗ್ಗೆ ತಿಳಿದುಕೊಳ್ತಾ ಹೋಗೋಣ. ಮೊದಲಿಗೆ ಈ ಮೂವಿಯು ಸುಮಾರು ಎಂಟುನೂರ ಮೂವತ್ತೈದು ಕೋಟಿ ಬಜೆಟ್ನಲ್ಲಿ ತಯಾರಾಗುತ್ತಿದೆ. ಹಾಗೆಯೇ ಈ ಸಿನಿಮಾದ ನಿರ್ಮಾಪಕರು ಬಂದು ಅಮಿತ್ ಮಲ್ಹೋತ್ರಾ, ಇವರ ಜೊತೆ ನಮ್ಮ ಕನ್ನಡ ಇಂಡಸ್ಟ್ರಿಯ ನಟರಾದಂತಹ ರಾಕಿಂಗ್ ಸ್ಟಾರ್ ಯಶ್ ರವರು ಕೂಡ ಕೈ ಜೋಡಿಸಿದ್ದಾರೆ. ಇದು ನಮಗೆ ಖುಷಿ ಕೊಡುವಂತಹ ವಿಷಯವಾಗಿದೆ. ಇನ್ನು ಈ ಚಿತ್ರವನ್ನ ಎರಡು ಭಾಗಗಳಾಗಿ ಬಿಡುಗಡೆ ಮಾಡಲು ಚಿತ್ರತಂಡ ನಿರ್ಧರಿಸಿದೆ. ಭಾಗ ಒಂದು ದೀಪಾವಳಿ ನವೆಂಬರ್ ಆರು ಎರಡ್ ಸಾವಿರದ ಇಪ್ಪತ್ತಾರರಂದು ಬಿಡುಗಡೆ ಮಾಡಲು ಚಿತ್ರತಂಡ ನಿರ್ಧರಿಸಿದೆ. ಹಾಗೆಯೇ ಭಾಗ ಎರಡನ್ನ ದೀಪಾವಳಿ ಎರಡ್ ಸಾವಿರದ ಇಪ್ಪತ್ತೇಳರಂದು ಬಿಡುಗಡೆ. ಬನ್ನಿ ಈಗ ನಾವು ಈ ಮೂವಿಯ ಪಾತ್ರ ಹಾಗೂ ನಟರ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಭು ಶ್ರೀರಾಮನ ಪಾತ್ರದಲ್ಲಿ ರಣಬೀರ್ ಕಪೂರ್ ನಟಿಸುತ್ತಿದ್ದಾರೆ. ರಾವಣನ ಪಾತ್ರದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ರವರು ನಟಿಸುತ್ತಿದ್ದಾರೆ. ಇನ್ನು ಹನುಮಾನ್ ಪಾತ್ರದಲ್ಲಿ ಸನ್ನಿ ಡಿಯೋಲ್ ನಟಿಸುತ್ತಿದ್ದಾರೆ. ಹಾಗೆಯೇ ಮಾತೆ ಸೀತೆಯ ಪಾತ್ರದಲ್ಲಿ ಸಾಯಿ ಪಲ್ಲವಿ ನಟಿಸುತ್ತಿದ್ದಾರೆ. ಲಕ್ಷ್ಮಣನ ಪಾತ್ರದಲ್ಲಿ ರವಿ ದುಬೆ ನಟಿಸುತ್ತಿದ್ದಾರೆ. ಕೈಕೇಯಿ ಪಾತ್ರದಲ್ಲಿ ತಾರಾ ದತ್ತ ಅವರು ನಟಿಸುತ್ತಿದ್ದಾರೆ. ಮಂಡೋದರಿಯ ಪಾತ್ರದಲ್ಲಿ ಕಾಜಲ್ ಅಗರ್ವಾಲ್ ನಟಿಸುತ್ತಿದ್ದಾರೆ. ಶೂರ್ಪನಖ ಪಾತ್ರದಲ್ಲಿ ರಕುಲ್ ಪ್ರೀತ್ ಸಿಂಗ್ ಅವರು ನಟಿಸುತ್ತಿದ್ದಾರೆ. ಭರತನ ಪಾತ್ರದಲ್ಲಿ ಆದಿನಾಥ್ ಕೋಟಾರೆ ಅವರು ನಟಿಸುತ್ತಿದ್ದಾರೆ. ಮಂಥರ ಪಾತ್ರದಲ್ಲಿ ಶಿವ ಅವರು ನಟಿಸುತ್ತಿದ್ದಾರೆ. ಕುಂಭಕರ್ಣನ ಪಾತ್ರದಲ್ಲಿ ವಿಜಯ್ ಸೇತುಪತಿ ನಟಿಸುತ್ತಿದ್ದಾರೆ.
ಇನ್ನು ಈ ಚಿತ್ರದ ತಾಂತ್ರಿಕತೆ ಮತ್ತು ದೃಶ್ಯಾತ್ಮಕತೆಯನ್ನು ನೋಡೋದಾದ್ರೆ ವಿ ಎಫ್ ಎಕ್ಸ್ ಅನ್ನ ಈ ಸಿನಿಮಾದಲ್ಲಿ ಬಳಸಿಕೊಳ್ಳಲಾಗಿದೆ. ಇನ್ನು ಈ ಒಂದು ಸಿನಿಮಾದಲ್ಲಿ ಯುದ್ಧದ ದೃಶ್ಯಗಳನ್ನ ಯಶ್ ರವರು ಮ್ಯಾಡ್ ಮ್ಯಾಕ್ಸ್ ಸ್ಟಂಟ್ ತಜ್ಞರಾದಂತಹ ಗೆ ನೋರೀಸ್ ರವರ ಜೊತೆ ಸೇರಿ ರೂಪಿಸುತ್ತಿದ್ದಾರೆ ಎಂದು ವರದಿಗಳು ತಿಳಿಸಿವೆ. ಈ ಮೂವಿಯು ಹಲವಾರು ಭಾಷೆಗಳಲ್ಲಿ ಡಬ್ ಆಗುತ್ತಿದ್ದು ಲಿಪ್ ಸಿಂಕ್ ತಂತ್ರಜ್ಞಾನವನ್ನ ಬಳಸಿಕೊಳ್ಳಲಾಗಿದೆ. ಇನ್ನು ಈ ವಿಷಯಗಳೆಲ್ಲವೂ ರಾಮಾಯಣ ಚಿತ್ರಕ್ಕೆ ಸಂಬಂಧಿಸಿದ್ದಾಗಿದೆ. ಇನ್ನು ನಾವು ನೀವು ಈ ಮೂವಿಯು ಯಾವುದೇ ಸಮಸ್ಯೆಗಳಿಲ್ಲದೆ ಜನರ ಮುಂದೆ ಪ್ರಸ್ತುತವಾಗಲಿ ಎಂದು ಆ ಪ್ರಭು ಶ್ರೀರಾಮನಲ್ಲಿ ಕೇಳಿಕೊಳ್ಳೋಣ. ಇಲ್ಲಿಯವರೆಗೂ ನನ್ನ ವಿಡಿಯೋನ ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇಂತಹ ಮತ್ತಷ್ಟು ಅಪ್ಕಮಿಂಗ್ ಸಿನಿಮಾಗಳ ಬಗ್ಗೆ ಮಾಹಿತಿ ನಾನು ನಿಮಗೆ ಕೊಡುತ್ತೇನೆ. ಅದಕ್ಕಾಗಿ ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.